ಭಾರತೀಯ ವಾಯುಪಡೆಯಿಂದ ಸೂರ್ಯಕಿರಣ್ ವಿಮಾನಗಳ ತಂಡ ಏರೋಬ್ಯಾಟಿಕ್ನಿಂದ ಬೀದರ್ನಲ್ಲಿ ಏರ್ ಶೋ ಏರ್ಪಡಿಸಲಾಗಿತ್ತು. ತಂಡದ ಮುಖಂಡ ಗುರುಪ್ರೀತಂ ಸಿಂಗ್ ದಿಲ್ಲೋನ್ ನೇತೃತ್ವದಲ್ಲಿ ಆಯೋಜಿಸಿದ್ದ ಏರ್ ಶೋ ಕಾರ್ಯಕ್ರಮದಲ್ಲಿ 9 ಸೂರ್ಯಕಿರಣ ವಿಮಾನಗಳು ಆಕರ್ಷಕ ಪ್ರದರ್ಶನ ನೀಡುವ ಮೂಲಕ ಗಮನ ಸೆಳೆದವು. ವಿಮಾನಗಳ ಕಲರವ, ವಿವಿಧ ರೀತಿಯ ವೈಯಾರದ ಕಸರತ್ತುಗಳು ಸ್ಥಳೀಯರನ್ನು ಕಣ್ತುಂಬಿಕೊಳ್ಳುವಂತೆ ಮಾಡಿದವು. ನಗರಸಭಾಧ್ಯಕ್ಷ ಮೊಹಮ್ಮದ್ ಗೌಸ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾ ಗಿರೀಶ್, ವಾಯುಸೇನೆಯ ಅಧಿಕಾರಿಗಳು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇಲ್ಲಿ ಬೀದರ್ನಲ್ಲಿ ಏರ್ ಶೋ ಆಗುತ್ತದೆ.
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಸರಸ್ವತಿ, ಬೀದರ್ನಲ್ಲಿ ಎರಡನೇ ಬಾರಿಗೆ ಆಕರ್ಷಕ ಏರ್ ಶೋ ಏರ್ಪಡಿಸಿರುವುದು ಸಂತಸದ ವಿಚಾರ ಎಂದರು.
ನನಗೆ ಬಹಳ ಖುಷಿಯಾಗುತ್ತಿದೆ. ಮೊದಲು ಬೆಂಗಳೂರು, ಮೈಸೂರಲ್ಲಿ ನೋಡಿ ನನಗೆ ಕೂಡ ಬಹಳ ಫೀಲ್ ಆಗ್ತಾ ಇತ್ತು, ನಾನು ಕೂಡ ನೋಡಬೇಕು, ಅಷ್ಟು ದೂರ ಯಾರು ಹೋಗ್ತಾರೆ ಅಂತ. ಸೊ ಇವತ್ತು ನೋಡಿ ನನಗೆ ಬಹಳ ಬಹಳ ಖುಷಿ ಆಗ್ತಾ ಇದೆ. So thank you for the air forces.
ನಮ್ಮ ಬೀದರ್ನಲ್ಲಿ
ಮತ್ತೊಬ್ಬ ವಿದ್ಯಾರ್ಥಿನಿ ನಮಿತಾ, ವೈಮಾನಿಕ ಪ್ರದರ್ಶನವನ್ನು ಮನಸಾರೆ ಕಣ್ತುಂಬಿಕೊಳ್ಳಲು ಸಾಧ್ಯವಾಯಿತು. ಇಂತಹ ಪ್ರದರ್ಶನಗಳು ಯುವಕರನ್ನು ಸೇನೆಗೆ ಸೇರ್ಪಡೆಗೊಳ್ಳಲು ಸಹಕಾರಿಯಾಗಲಿವೆ ಎಂದು ಅಭಿಪ್ರಾಯಪಟ್ಟರು.
ಮೊದಲ ಬಾರಿಗೆ ಬೀದರ್ನಲ್ಲಿ ಏರ್ ಶೋ ಆಗುತ್ತದೆ. ಇದನ್ನು ನೋಡಿ ಬಹಳ ಖುಷಿಯಾಗುತ್ತಿದೆ.
ನಾನು ಸೂರ್ಯಕಿರಣ್ ಏರೋಬ್ಯಾಟಿಕ್ ಟೀಮ್
ವಿಂಗ್ ಕಮಾಂಡರ್ ಅರ್ಜುನ್ ವಾಯುಪಡೆ, ನೌಕಾಪಡೆ ಹಾಗೂ ಸೇನೆಗೆ ಸೇರಿ ಕರ್ತವ್ಯ ನಿರ್ವಹಿಸುವಂತೆ ಯುವಕರನ್ನು ಪ್ರೇರೇಪಿಸುವುದು ವೈಮಾನಿಕ ಪ್ರದರ್ಶನದ ಉದ್ದೇಶವಾಗಿದೆ ಎಂದರು.
ಇರೋದು. ಆ್ಯಂಡ್ ಅದಕ್ಕಿಂತ ಜಾಸ್ತಿ ನನಗೇನು ಅನ್ಸುತ್ತೆ ಅಂದರೆ, Bidar should be proud Ki ಈ only 9 aircraft team of Asia ಬೀದರಲ್ಲಿ base ಇದೆ. So it is very heartening and ನನಗೆ ಒಳ್ಳೇದು ಅನಿಸ್ತಾ ಇದೆ ಕಿ ಬೀದರಲ್ಲಿ ನಾವು ಬೀದರ್ ಅವ್ರಿಗೆ ಬೀದರಲ್ಲಿ ಇದ್ದು ಬೀದರ್ಗೆ ಡಿಸ್ಪ್ಲೇ ಮಾಡ್ಬೋದಾಗಿತ್ತು. ಇದಕ್ಕಿಂತ ಮುಂಚೆ 30th ಆಗಸ್ಟ್ಗೆ ಆಗಿತ್ತು. ಅದಾದಮೇಲೆ ಒಂದು ದಿವಸ ಮಳೆಯಿಂದ ಡಿಲೇ ಆಯಿತು. ಬಟ್ ಬಸ್ ಡಿಲೇ ಆಗುತ್ತೆ, ಆದರೆ ನಾವು ಯಾವತ್ತೂ ಡಿನೈ ಮಾಡಲ್ಲ.
ಅಕ್ರೋಬ್ಯಾಟಿಕ್ ಟೀಮ್ ಇದೆ.
ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಹವಾಮಾನ ವೈಪರೀತ್ಯದಿಂದ ಕೆಲ ದಿನಗಳ ಹಿಂದೆ ನಡೆಯಬೇಕಿದ್ದ ಏರ್ ಶೋವನ್ನು ಮುಂದೂಡಲಾಗಿತ್ತು. ಜನರಿಂದ ಇದಕ್ಕೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ ಎಂದು ತಿಳಿಸಿದರು.
ಏರ್ ಶೋ ಕೂಡ ಮಾಡಿದ್ದಾರೆ. ಈಗ ವೀಕೆಂಡ್ ನಲ್ಲಿ ಬೀದರ್ಗೆ ಬಂದಿದ್ದಾರೆ. ಸೊ ಮುಂಚೆ ಕೂಡ ನಾವು ಈ ಶೋನ ಇಟ್ಟಿದ್ದು, ಬಟ್ ವೆದರ್ ಸರಿ ಇಲ್ಲ ಇರೋದ್ರಿಂದ ಅದು ನಡ್ಸೋಕ್ಕೆ ಆಗಲಿಲ್ಲ. ಸೊ ಇವತ್ತು ಸಕ್ಸಸ್ಫುಲ್ ಆಗಿ ನಡೆಸಿ.